ಮುಂಬರುವ ಗೌರಿ ಗಣೇಶೋತ್ಸವದಲ್ಲಿ ಶಾಂತಿ ಸುವ್ಯವಸ್ಥೆ ಮತ್ತು ಪರಿಸರ ಸ್ನೇಹಿಯಾಗಿ ಆಚರಿಸಲು ಪೊಲೀಸರೊಂದಿಗೆ ಸಹಕಾರ ನೀಡಬೇಕೆಂದು ಪೊಲೀಸ್ ಅಧಿಕಾರಿಗಳು ಮನವಿ ಮಾಡಿದ್ದಾರೆ. ಬುಧವಾರ ಮಡಿಕೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಹೆಚ್ಚುವರಿ ಎಸ್ಪಿ ದಿನೇಶ್ ಬಾರಿಕೆ ಉತ್ಸವಕ್ಕಾಗಿ ಸಮಿತಿಗಳು ಅಳವಡಿಸಿಕೊಳ್ಳಬೇಕಾಗಿರುವ ನಿಯಮಗಳನ್ನು ವಿವರಿಸಿದರು. ರಾತ್ರಿ 10ರಿಂದ ಬೆಳಿಗ್ಗೆ 6 ಗಂಟೆವರೆಗೆ ಧ್ವನಿವರ್ಧಕ ಬಳಕೆ ನಿಷೇಧಿಸಲಾಗಿದೆ. ಕಡಿಮೆ ಶಬ್ದದ ಪರಿಸರ ಸ್ನೇಹಿ ಪಟಾಕಿಗಳನ್ನು ಬಳಸಬೇಕು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ವಿಗ್ರಹ ಪ್ರತಿಷ್ಠಾಪನೆ ಮಾಡುವುದು, ಸಾರ್ವಜನಿಕ ಕಟ್ಟಡಗಳಲ್ಲಿ ಬ್ಯಾನರ್ ಬಂಟಿಂಗ್ಗಳನ್ನು ಅನುಮತಿ ಇಲ್ಲದೆ ಅಳವಡಿಸುವಂತಿಲ್ಲ. ಬಲವಂತದ ವಂತಿಗೆ ಕೂಡದು. ಅಬ್ಬರದ ಡಿಜೆಗೆ ಅವಕಾಶವಿಲ್ಲ. ಸಮಿತಿಯಲ್ಲಿ ನುರಿತ ಈಜುಗಾರರು ಇರಬೇಕು. ಇಲಾಖೆ ಅನುಮತಿಯೊಂದಿಗೆ ಸಿಸಿಟಿವಿ ಕಡ್ಡಾಯ. ತುರ್ತು ಅಗ್ನಿಶಾಮಕ ಸಾಮಗ್ರಿ ಹೊಂದಿರಬೇಕು ಎಂದು ಹೆಚ್ಚುವರಿ ಎಸ್ಪಿ ದಿನೇಶ್ ಬಾರಿಕೆ ಹೇಳಿದರು.
ಅನ್ನ ಯಾರು ಕೂಡ ಯಾವುದೇ ವಾಹನಗಳ ಮೇಲೆ ನೀವು ಅದನ್ನ ಅಳವಡಿಸಲಿಕ್ಕಿಲ್ಲ. ಸೊ ಅದಕ್ಕೆ ಮೋಟಾರ್ ವೆಹಿಕಲ್ ಕಾಯ್ದೆ ಏನಿದೆ, ಸೊ ಅದರ ನಿಯಮಗಳನ್ನ ನೀವು ಪಾಲನೆ ಮಾಡಬೇಕಾಗುತ್ತೆ. ಇನ್ನೊಂದು ಮುಖ್ಯವಾಗಿ ಹಬ್ಬದ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇರುವಂತದ್ದು ವಂತಿಗೆ. ಎಷ್ಟೋ ಜನ, ಯಾಕೆ ನೀವು ಮನೆ ಮನೆಗೆ ಹೋಗ್ತೀರಿ, ಸೊ ಅಲ್ಲಿಂದ ಜನ ಮನಸ್ಸೋ ಇಚ್ಛೆ ನಿಮಗೆ ಹಣವನ್ನು ಕೊಡ್ತಾರೆ. ಬಟ್ ಆದ್ರೆ ಕೆಲವರು ಏನ್ ಮಾಡ್ತಾರೆ, ಸೊ ಬಲವಂತವಾಗಿ ಮನೆಗಳಲ್ಲಿ ಹೋಗ್ಬಿಟ್ಟು ಇಲ್ಲ ನೀವು ಇಂತಿಷ್ಟೇ ಹಣ ಕೊಡಬೇಕು ಅಂತ ಅನ್ನುವಂಥದ್ದು, ಅಥವಾ ರಸ್ತೆಗಳಲ್ಲಿ ನಿಂತ್ಕೊಂಡು ಎಲ್ಲರ ಹತ್ರ ನೀವು ಬಲವಂತವಾಗಿ ಹಣವನ್ನು ವಸೂಲಿ ಮಾಡುವಂಥದ್ದು ಖಂಡಿತವಾಗಿ ಇದು ತಪ್ಪಾಗತ್ತೆ. ಇದು ಕಾನೂನಿನ ಪ್ರಕಾರ ಅಪರಾಧ. ಸೊ ಯಾರು ಕೂಡ ಬಲವಂತವಾಗಿ ಚಂದವನ್ನ ವಸೂಲಿ ಮಾಡತಕ್ಕದ್ದಲ್ಲ. ಆಗಲೇ ಹೇಳಿದಾಗೆ ಸುಪ್ರೀಂ ಕೋರ್ಟ್ ನಿಯಮಾವಳಿ ಏನಿದೆ, ಡಿಜೆ ಹಾಕ್ಲಿಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಒಂದು ನ್ಯಾಯ ಕಾನೂನು ಹೇಳ್ಬೋದು ಡಿಜೆ ಹಾಕಬಾರ್ದು ಅಂತ ಹೇಳ್ಕೊಂಡು, ಬಟ್ ಆದ್ರೆ ಅದರ ಜೊತೆಗೆ ನಾವು ನಮ್ಮ ಪರಿಸರದಲ್ಲಿರುವಂತಹ ನಿವಾಸಿಗಳು, ನಮ್ಮ ನೆಂಟರಿಷ್ಟರು, ನಮ್ಮ ಸ್ನೇಹಿತರು, ಅವರಿಗೆ, ಹಿರಿಯರಿಗೆ ಯಾರಿಗೂ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರದು. ಯಾಕೆಂದ್ರೆ ಎಲ್ಲರಿಗೂ ಗೊತ್ತು ಈ ರೀತಿಯಾಗಿ ಡಿಜೆ ಹಾಕೋದ್ರಿಂದ ಕಿವಿಗಳಿಗೆ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಅಂತೇಳಿ. ಚಿಕ್ಕ ಮಕ್ಕಳು, ಯುವಕರು ಬಹಳ ಖುಷಿಯಿಂದ ಡಿಜೆ ಹಾಕಿದಾಗ ಕುಣಿತಾರೆ. ಅವರೇ ಬಲವಂತವಾಗಿ ಇಲ್ಲ ಡಿಜೆ ಬೇಕೇ ಬೇಕು, ಇಲ್ಲ ಅಂತಂದ್ರೆ ನಾವು ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಅನ್ನುವಂಥ ಸಂದರ್ಭಗಳು ಕೂಡ ಇದೆ. ಆದ್ರೆ ಮುಂದಿನ ದಿನದಲ್ಲಿ
ಹಿಂದೂ ಉತ್ಸವಗಳಿಗೆ ಮಾತ್ರ ನಿರ್ಬಂಧ ವಿಧಿಸಲಾಗುತ್ತಿದೆ ಎಂದು ದೇಶಪ್ರೇಮಿ ಯುವಕ ಸಂಘದ ಅರುಣ್ ಶೆಟ್ಟಿ ಆಪಾದಿಸಿದರು. ಮಸೀದಿಗಳಲ್ಲಿ ನಿಯಮ ಮೀರಿ ನಸುಕಿನಲ್ಲಿ ಧ್ವನಿವರ್ಧಕ ಬಳಸಲಾಗುತ್ತಿದ್ದು ಪಕ್ಷಪಾತ ಬೇಡ ಎಂದರು. ಡಿಜೆ ಸಂಗೀತ ಬೇಕು, ಆದರೆ ಅಬ್ಬರಕ್ಕೆ ಕಡಿವಾಣ ಹಾಕುತ್ತೇವೆ ಎಂದ ಅರುಣ್ ಶೆಟ್ಟಿ ಪೊಲೀಸರು ಅನಗತ್ಯ ಒತ್ತಡ ಹಾಕದಂತೆ ಸೂಚನೆ ಮಾಡುವಂತೆ ಮನವಿ ಮಾಡಿದರು.
ಹಾಗೆ ಸರ್, ಇವತ್ತು ಪೊಲೀಸ್ ಇಲಾಖೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ನಾನು ಹೇಳ್ತಿದ್ದೀನಿ ಸರ್. ಆದರೆ ಒಂದು ಸಂಗತಿ ನನಗೆ ಬಹಳಷ್ಟು ಬೇಸರ ಆಗ್ತದೆ. ಯಾಕೆಂದರೆ ಬಹುಸಂಖ್ಯಾತ ಈ ಹಿಂದೂ ರಾಷ್ಟ್ರದಲ್ಲಿ ಈ ಗೌರಿ ಗಣೇಶಕ್ಕೆ ಇಷ್ಟು ವಿಘ್ನವೇ ಇಲ್ಲ, ಆದರೆ ಇವತ್ತು ಇಷ್ಟೊಂದು ಕಂಡೀಷನ್ ಇದೆ. ಯಾಕೆಂದರೆ ನಮಗೆ ಹಿಂದೂಗಳಿಗೆ ಮಾತ್ರನಾ ಅಂತ ಹೇಳ್ತಕ್ಕಂಥ ಒಂದು ಅನುಮಾನ ಇದೆ ಸರ್ ನಮಗೆ. ಆದರೂ ನಾವು ಪ್ರಾಮಾಣಿಕರು, ಹಿಂದೂಗಳು, ನಾವು ನಿಮ್ಮ ಈ ಕಾನೂನಿಗೆ ನಾವು ತಲೆಬಾಗಿಸ್ತೀವಿ. ಆದರೆ ಸರ್, ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ. ಮೈಕಾ ಇದೇನು ಮಸೀದಿಗಳಲ್ಲಿ ಲೌಡ್ ಸ್ಪೀಕರ್ ಇಟ್ಬಿಟ್ಟು ಬೆಳಿಗ್ಗೆ 6 ಗಂಟೆಗೆ, 12 ಗಂಟೆಗೆ, 5 ಗಂಟೆಗೆ ಬಾಗ್ಲಾಗ್ತಾರೆ ಸರ್. ಕಾನೂನಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಆ ಒಳಗಡೆ ಮಾತ್ರ ಅಲೌ ಅಂತ ಹೇಳಿದೆ.
ಒಳಗಡೆ ಮಾತ್ರ ಅವರು ಬಾಗಿಲು ಹಾಕ್ಕೊಂಡು ನಮಾಜ್ ಮಾಡುವಂಥದ್ದು. ಆದರೆ ಸರ್, ಇವತ್ತು ಎಲ್ಲ ಕಡೆ ಮೇಲೆ ದೂರಲ್ಲಿ ಅಲ್ಲೋ ಅಂತ ಹೇಳ್ಕೊಂಡು ಬೊಬ್ಬಡಿತಾರೆ ಸರ್. ಅದಕ್ಕೆ ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ, ಇದು ಸಾಲದು ಸರ್. ಕೊಡಗಿನಲ್ಲಿ ಯಾವತ್ತೂ ಹೇಳ್ತೀನಿ, ನಾವು ಅಣ್ಣ ತಮ್ಮರ ಥರ ನಾವು ಯಾವುದೇ ಹಬ್ಬವನ್ನು, ಈದ್ ಮಿಲಾದ್ ಇರ್ಬೋದು, ಗೌರಿ ಗಣೇಶ ಇರ್ಬೋದು, ಯಾವುದೇ ಹಬ್ಬವನ್ನು ನಾವು ಅಣ್ಣ ತಮ್ಮರ ಥರ ನಾವು ಆಚರಣೆ ಮಾಡ್ತೀವಿ. ತಾವು ಬಂದಿಲ್ಲದೆ ತಾವು ನೋಡ್ತಾ ಇದ್ದೀರಾ. ಯಾವುದೇ ನಾವು ಇಲ್ಲಿ ಕೋಮು ಗಲಭೆಗೆ ನಾವು ಆಸ್ಪದ ಕೊಡೋಕ್ಕಿಲ್ಲ. ಆದರೆ ಕಾನೂನಲ್ಲಿ ಬರುವಾಗ ಅದರಲ್ಲಿ ಬೇರೆ.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ, ಸಾಮಾನ್ಯ ಹೊಣೆಗಾರಿಕೆ ಎಲ್ಲರಿಗೂ ಬೇಕು ಎಂದರು.
ಅದಕ್ಕೂ ನಾವು ಖಂಡಿತವಾಗಿ ನಾವು ಹೇಳ್ತೀವಿ, ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ವಾತಾವರಣ ಇದೆ, ಇಲ್ಲಿ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನಂದ್ರೆ ಲೌಡ್ ಸ್ಪೀಕರ್ ವಿಚಾರದಲ್ಲಿ ನೀವು ನೋಡ್ತಾ ಇರ್ತೀರಿ, 100% ಪೊಲೀಸ್ ಕಡೆಯಿಂದ ಕೂಡ ಸ್ವಲ್ಪ ಟೈಮ್ ಎಕ್ಸ್ಟೆನ್ಷನ್ ಕೊಡುವುದು. ಇದು ಒಂದು ಹಬ್ಬದ ವಿಚಾರ. ಮುಂದೆ ಹಿಂದೆ ಒಂದು ಅರ್ಧ ತಾಸು ಒಂದು ತಾಸೆಲ್ಲ ನಾವು 100% ನಾವು ಕೊಟ್ಕೊಂಡು ಬಂದಿದ್ದೀವಿ. 2 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ. ಅದರಲ್ಲಿ ನಮಗೆ ಅಭ್ಯಂತರ ಇಲ್ಲ. ನಮಗೆ ಎಲ್ಲಿ ಅಭ್ಯಂತರ ಅಂದ್ರೆ ಸ್ಟ್ಯಾಂಪೀಡ್. ಇಷ್ಟು ರೆಗ್ಯುಲೇಷನ್ ಯಾಕೆ ಮಾಡ್ತಾ ಇದೀವಿ ಸರ್, ನಮಗೆ ಮಾತ್ರ ಅಂತ ಹೇಳ್ತಾ ಇದ್ದೀರಿ. RCBಯಲ್ಲಿ ಡೆತ್ ಆಗಿರೋರು ಯಾರು, ಯಾವುದೇ ಒಂದು ಕಮ್ಯುನಿಟಿಯವರು ಇದ್ದಾರಾ? ಇಲ್ಲ, ಎಲ್ಲ ಕಮ್ಯುನಿಟಿಯವರು ಆಗಿರ್ತಾರೆ.
ಪೊಲೀಸ್ ಕ್ರೀಡಾಕೂಟದಲ್ಲಿ ಪಟಾಕಿ ಸಿಡಿಸಲಾಗಿದೆ ಎಂದು ಸಮಿತಿಯೊಂದರ ಸದಸ್ಯ ಆರೋಪಿಸಿದರು. ಗಣೇಶೋತ್ಸವ ಮೆರವಣಿಗೆ ವೇಳೆ ಪೊಲೀಸರೇ ಅನುಚಿತವಾಗಿ ನಡೆದುಕೊಂಡು ಅವ್ಯಾಚ ಪದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಿದರು.
ಕೊಟ್ಟಿರ್ತೀವಿ, ಆ ಟೈಮಿಂಗ್ ಒಳಗೆ ಮುಗಿಸ್ಬೇಕು, ಇಲ್ಲ ಎಕ್ಸ್ಟೆಂಡೆಡ್ ಟೈಮ್ ರಿಕ್ವೆಸ್ಟ್ ಮಾಡಿದ್ರೆ ಕೊಡ್ತೀವಿ ಅಂತ. ಅದು ಆದರೆ ನಿಮ್ಮಲ್ಲಿಂದ ಒಂದು ಟೈಮಿಂಗ್ ಕೊಡೋಕ್ಕಿಂತ ಕೊಟ್ಟಿದ್ದು ಒಂದು 10 ಗಂಟೆ ಟೈಮಿಂಗ್ ಕೊಟ್ಟಿದ್ರೆ ಅದು 9 ಗಂಟೆ ಆಗ್ಬೇಕಾದ್ರೆ ನಿಮ್ಮ ಪೊಲೀಸರು ಆ ಟೈಮ್ ಮಾಡ್ತೀರ. ಅಲ್ಲಿ ನಾವೇನಾದ್ರು ರಿಕ್ವೆಸ್ಟ್ ಮಾಡಕ್ ಹೋದ್ರೆ ನಮ್ಮ ಮೇಲೇನೆ ನೀವು ಎಗರಾಡ್ತೀರಾ. ಅದು ಎಗರಾಡೋದಕ್ಕೆ ಒಂದು ಉದಾಹರಣೆ ಇದೆ. ನಮ್ಮಲ್ಲಿ ತ್ಯಾಗರಾಜ ನಗರದ ಒಂದು ಗಣಪತಿ ಬಂದಾಗ ನಾವು 9 ಗಂಟೆ ಆಗಿದೆ, ನೀವು ಪರ್ಮಿಷನ್ ಕೊಟ್ಟಿದ್ದೀರಾ, 10 ಗಂಟೆ ಗಂಟೆ ಪರ್ಮಿಷನ್ ಕೊಟ್ಟಿದ್ದೀರಾ. ನಾವು ರಿಕ್ವೆಸ್ಟ್ ಮಾಡಿ ತೆಗಿತೀರಾ ಇಲ್ಲ ಒದ್ದು ಒಳಗಾಕ್ಬೇಕಂತ ನಿಮ್ಮ ಠಾಣೆ ಮುಂದೆ ಕೇಳಿರುವಂತ ಮಾತು. ಅದಕ್ಕೆ ಕೇಳಿರೋ ವ್ಯಕ್ತಿ ಕೂಡ ಇಲ್ಲೇ ಇದ್ದಾರೆ. ಮತ್ತೆ ನೀವು ಹೇಳ್ತೀರಾ ಪಟಾಕಿ ಹೊಡೆದು ಪರಿಸರ ಮಾಲಿನ್ಯ ಹಾಳು ಮಾಡ್ತೀರಾ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಯ್ತು ಅಂತ. ಲಾಸ್ಟ್ ಟೈಮ್ ನಿಮ್ಮ ಪೊಲೀಸ್ ಫೆಸ್ಟಿವಲ್ ಇದರಿಂದ ನೀವು ಬೇಕಾಬಿಟ್ಟಿ ಪಟಾಕಿ ಹೊಡೆದು ಇಡೀ ಪರಿಸರ ಹಾಳು ಮಾಡಿದ್ದೀರಾ. ಅದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀವಿ. ನೀವು ನಾವು ಇನ್ನೊಬ್ಬರಿಗೆ ಅಡ್ವೈಸ್ ಮಾಡೋಕ್ಕಿಂತ ಮುಂಚೆ ನಾವು ಕರೆಕ್ಟ್ ಆಗಿರೋಣ.
ಮನೆ ಮನೆಗಳಲ್ಲೂ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತಿದ್ದು ಅಬಕಾರಿ ಇಲಾಖೆಯು ಶಾಮೀಲಾಗಿದೆ ಎಂದು ಇನ್ನೊಬ್ಬ ಸದಸ್ಯ ಹೇಳಿದರು. ಆದರೆ ಪೊಲೀಸ್ ಇಲಾಖೆಯಲ್ಲಿ ಸೀಮಿತ ಸಂಖ್ಯೆ ಸಿಬ್ಬಂದಿಗಳಿರುವುದರಿಂದ ಉತ್ಸವದ ವೇಳೆ ಇವುಗಳನ್ನು ನಿಯಂತ್ರಿಸಲು ಸಾಧ್ಯವಾಗದು ಎಂದು ಎಸ್ಪಿ ಹೇಳಿದರು.
ಇರಬೇಕು ಸರ್. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಈ ಕಾನೂನು ಅಂತ ಹೇಳ್ತೀರ ಸರ್, ಕಾನೂನನ್ನು ಕರೆಕ್ಟಾಗಿ ಪರಿಪಾಲನೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅಲ್ಲಿ ಲಿಕ್ಕರ್ ಮಾರ್ತೀರ ಅಂತ ಕೇಳಿದ್ದೀರಿ ಸರ್. ಈ ಲಿಕ್ಕರ್ ಕೆಲವು ಕಡೆ ನೀವು ಬರುವಾಗ ಲಿಕ್ಕರ್ ಮಾರಲ್ಲ, ನೀವು ಹೋಗುವಾಗ ಲಿಕ್ಕರ್ ಮಾರ್ತಾರೆ. ಇದು ಗೌರಿ ಗಣೇಶ ಆಚರಣೆ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಇದ್ದ ಮಿತ್ರರು ಕೂಡ, ನಮ್ಮ ಸಹೋದ್ಯೋಗಿಗಳು ಕೂಡ ನಮ್ಮೊಟ್ಟಿಗೆ ಇರ್ತಾರೆ. ಸ್ವಲ್ಪ ದಿನ ಒಟ್ಟಿಗೆ ಒಂದು 10 ಜನ ನಮ್ಮೊಟ್ಟಿಗೆ, ಒಂದು 100 ಜನ ಒಟ್ಟಿಗೆ ಬರುವಾಗ 90 ಜನ ಆ ಕಡೆ ಹೋಗಿರ್ತಾರೆ. ಎಲ್ಲಿಗೆ ಹೋಗಿರ್ತಾರೆ ಅಂತ ಹೇಳಿದ್ರೆ, ಪಕ್ಕ ಪಕ್ಕದಲ್ಲಿ ಮನೆ ಮನೆಯಲ್ಲಿ ಕೂಡ ಲಿಕ್ಕರ್ ಮಾರುವಂಥ ಒಂದು ಇದು ಇದೆ. ಅಬಕಾರಿ ಇಲಾಖೆ ನಿಮ್ಮ ಅಧೀನಕ್ಕೆ ಬರ್ತದೆ ಅಂತ ನನಗೆ ಗೊತ್ತಿಲ್ಲ ಸರ್. ಅಬಕಾರಿ ಇಲಾಖೆಯೇ ಇದರ ಹಿಂದೆ ಇದ್ದಾರೆ ಸರ್. ಅಬಕಾರಿ ಯಾವ ಅಧಿಕಾರಿ ಬಂದರೂ ಕೂಡ ಅವರಲ್ಲಿ ಹಪ್ತ ವಸೂಲು ಮಾಡುವುದು, ಹಪ್ತ ವಸೂಲು ಮಾಡಿ ತಿಂಗಳಿಗೊಮ್ಮೆ ನೀವು ಬೇಕಾದ್ರೆ ನೀವು ಅವ್ರನ್ನ ಕಂಟ್ರೋಲಲ್ಲಿ ತಗೊಳ್ಳಿ ಸರ್. ತಿಂಗಳಿಗೊಮ್ಮೆ ಬರ್ತಾರೆ, ಹಣ ತಗೊಳ್ತಾರೆ, ಅವ್ರು ಹೋಗ್ತಾರೆ. ಇದು ನೀವೊಂದು ಇದನ್ನು ನೋಟ್ ಮಾಡ್ಕೊಳ್ಬೇಕು ಸರ್. ಇವ್ರನ್ನ ಎಲ್ಲೆಲ್ಲಿ ನೀವು ಇದು ಮಾಡ್ತಾರೆ, ಎಲ್ಲ ಇಲಾಖೆಯವರಿಗೆ ಗೊತ್ತಿದೆ.
ಒಂದೇ ದಿವಸದಲ್ಲಿ 200-300 ಗಣೇಶ ಹೋಗುತ್ತಂದ್ರೆ ಪ್ರತಿ ಗಣೇಶಗೆ ಎರಡೆರಡು ಜನ ಹೋಗ್ಬೇಕಾ? ನಮ್ಮಲ್ಲಿ ಇರೋದೇ 10 ಜನ. ನಾವು ಎಲ್ಲಿ ಹೋಗಿ ಅಬಕಾರಿಯನ್ನು ತಡೆ ಮಾಡುವುದು? ಸಿ ಫ್ಯಾಕ್ಟ್ ಅಲ್ವಾ, ನಾವು ಎಷ್ಟು ಜನ ಇರ್ತೀವಿ? 10, ದಯವಿಟ್ಟು ಕೂತ್ಕೊಳ್ಳಿ. ಪ್ರಾಕ್ಟಿಕಲ್ ಡಿಫಿಕಲ್ಟಿ, ನಾವು ಭಕ್ತಿಯಿಂದ ಹೋಗ್ತೀವಿ. ಒಬ್ಬನು ಕುಡಿಯಕ್ಕೆ ಹೋಗ್ತಾನಂದ್ರೆ ಅವ್ನ ಮನೆಯಲ್ಲೇ ಇಟ್ಕೊಂಡು ಒಂದು ಪ್ಯಾಕೆಟ್ ಅಲ್ಲಿ ಇಟ್ಕೊಂಡು ಬರ್ತಾನಂದ್ರೆ ನಾನು ತಡೆ ಮಾಡೋಕ್ಕಾಗುತ್ತದ?
ಸ್ಥಳೀಯ ಸಮಿತಿಗಳು ಸುಸೂತ್ರವಾಗಿ ಉತ್ಸವ ನಡೆಸಿದ್ದರೂ ಹೊರಗಿನಿಂದ ಬರುವವರು ಕುಡಿದು ಗದ್ದಲ ಮಾಡುತ್ತಾರೆ, ಗಾಂಜಾ ವ್ಯಸನಿಗಳು ಇದ್ದಾರೆ ಎಂದು ಮಾಜಿ ಕೌನ್ಸಿಲರ್ ಉನ್ನಿಕೃಷ್ಣ ಗಮನಕ್ಕೆ ತಂದರು.
ಏನಾಗ್ತದೆ ಅಂತ ಹೇಳಿದ್ರೆ, ಮಡಿಕೇರಿ ನಗರದ ಗಣಪತಿ ತಗೊಂಡ್ರೆ ಎಲ್ಲ ಗಣೇಶ ಸಮಿತಿಯವರು ಶ್ರದ್ಧಾ ಭಕ್ತಿಯಿಂದ ಗಣೇಶನ ಬಿಡ್ತಾರೆ. ಆದರೆ ಗಣೇಶ ಬಿಡುವ ಸಂದರ್ಭದಲ್ಲಿ ಬೇರೆ ಕಡೆಯಿಂದ ಬಂದ ಜನಗಳು ಕುಡಿದು ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನು ತಪ್ಸೋಕ್ಕೆ ಕಮಿಟಿಯವರಿಗೂ ಸಾಧ್ಯವಾಗೋದಿಲ್ಲ. ಅಂಥವ್ರ ಮೇಲೆ ಯಾಕೆ ಕೇಸ್ ಹಾಕ್ಬಾರ್ದು? ಯಾಕೆ ತೆಗೆದು 2 ದಿನ ಒಳಗೆ ಹಾಕ್ಬಾರ್ದು? ನಿಮ್ಮ ಕಾನೂನಲ್ಲಿ ಅವಕಾಶ ಇದ್ದರೆ ಅದು ಮಾಡಬೇಕು. ಮತ್ತೆ ಇನ್ನೊಂದು, ಕೆಲವು ಗಣೇಶ ಬಿಡೋತ್ತಿಗೆ ಲಿಕ್ಕರ್ ಶಾಪ್ ಕ್ಲೋಸ್ ಆಗಿರ್ತದೆ. ಆ ಲಿಕ್ಕರ್ ಶಾಪ್ ಕ್ಲೋಸ್ ಆಗೋಕ್ಕಿಂತ ಮುಂಚೆನೆ ಕುಡುಕರಿಗೋ ಇಲ್ಲಾಂದ್ರೆ ಮನೇಲಿ ತಗೊಂಡೋಗಿ ಸ್ಟಾಕ್ ಇರೋರಿಗೆ ಗೊತ್ತಾಗ್ತದೆ. ಈಗ ನೈಟ್ 12 ಗಂಟೆ ಕ್ಲೋಸ್ ಅಂತಾದರೆ ಯಾರಿಗೂ ಗೊತ್ತಾಗಲ್ಲ, ಸ್ಟಾಕ್ ಇಡಲ್ಲ. ಅದೊಂದು ರೆಡಿ ಮಾಡ್ಬೇಕು ಸರ್. ಮತ್ತೆ ಇನ್ನೊಂದು, ಒಂದು ಲಿಕ್ಕರ್ ಕ್ಲೋಸ್ ಇದ್ದ ದಿನ ಗಾಂಜಾ ಎಳ್ಕೊಂಡು ಡ್ಯಾನ್ಸ್ ಮಾಡುವವರ ಸಂಖ್ಯೆ ಜಾಸ್ತಿ ಇದೆ. ಅದು ನಮ್ಮ ಧರ್ಮದಲ್ಲೇ ಇರುವ ವಿಚಾರಗಳು. ನಾನು ಅದನ್ನ ಭಯಪಡದೆ ಹೇಳ್ತಾ ಇದ್ದೀನಿ. ಅದ್ರ ಹಿಂದೆನೂ ನಾನು ಸುಮಾರು ನಿಮ್ಮ ಡಿಪಾರ್ಟ್ಮೆಂಟಿಗೆ ನಾನು ತಿಳಿಸಿದ್ದೀನಿ, ಗಾಂಜಾ ಎಲ್ಲಿ ಎಳಿತಾರೆ, ಯಾರ್ಯಾರು ಮಾರ್ತಾರೆ ನಾನು ಕೊಟ್ಟಿದ್ದೀನಿ. ನೀವಿರೋ ಅವಧಿಯಲ್ಲಿ ತುಂಬ ಕಂಟ್ರೋಲ್ಗೆ ಬಂದಿದೆ, ಇನ್ನೂ ಕಂಟ್ರೋಲಿಗೆ ಬರಲಿ ಅಂತೇಳಿ ವಿನಂತಿ ಮಾಡ್ತೀನಿ.
ಉನ್ನಿಕೃಷ್ಣ ಅವರಿಗೆ ಸ್ಪಷ್ಟನೆ ನೀಡಿದ ಎಸ್ಪಿ, ಮದ್ಯಪಾನ ಮಾಡಿ ಯಾರೇ ಅನುಚಿತವಾಗಿ ವರ್ತಿಸಿದರೂ ಕೇಸ್ ಹಾಕಿ ಬಂಧಿಸುತ್ತೇವೆ, ಉತ್ಸವದ ಬಳಿಕ ಬಿಡುಗಡೆ ಮಾಡುತ್ತೇವೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಮಾಡಿ ಬಿಡ್ತೀವಿ ಅಂದ್ರೆ ಮಾಹಿತಿ ಏನಾದ್ರೂ ಕೊಡಿ, ನಾವು ಕೇಸ್ ಮಾಡ್ತೀವಿ. ಅವಾಗ ಅಟ್ಲೀಸ್ಟ್ ಅವ್ರಿಗೆ ಸ್ವಲ್ಪ ಭಯ ಇರ್ತದೆ, ಅವತ್ತು ಮಾರಾಟ ಮಾಡೋದು ಕಡಿಮೆ ಆಗುತ್ತದೆ. ಪರ್ಟಿಕ್ಯುಲರ್ಲಿ ಅವತ್ತು ಈ ಸಾರಿ ನಾವು ಒಂದು ವಿರಾಜಪೇಟೆಯಲ್ಲಿ ಪ್ಲಾನ್ ಮಾಡಿದೀವಿ. ನಾವು ಒಂದು ದೊಡ್ಡ ದೊಡ್ಡ ಗಣೇಶ ಎಲ್ಲ ಮಾಡುವಾಗ ಜಂಬೋ ಟೀಮ್ ಅಂತ ಮಾಡಿಕೊಂಡು ಯಾರು ಕುಡಿದ್ಬಿಟ್ಟು ಗಲಾಟೆ ಮಾಡ್ತಾರೆ, ಗಾಂಜಾ ಸೇರಿಬಿಟ್ಟು ಗಲಾಟೆ ಮಾಡ್ತಾರೆ ಅಂದ್ರೆ ಇಟ್ಕೊಂಡು ಹೋಗೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೀವಿ. ಒಂದು 10 ಜನ 20 ಜನ ಅವತ್ತು ಕೇಸ್ ಮಾಡ್ತಾ ಇದೀವಿ. ಈಗ ನಿಮ್ಮೆಲ್ಲರದು ಒಂದು ಮಾಹಿತಿ ಹೇಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಕುಡಿದ್ಬಿಟ್ಟು ಗಂಡ ಹೆಂಡತಿ ಜೊತೆ ಜಗಳ ಆಗುತ್ತಂದ್ರೆ ಕೂಡ ನಾವು ಕೇಸ್ ಮಾಡ್ತಾ ಇದೀವಿ. ಅಪ್ಪ ಮಗನ ಮೇಲ್ಗಡೆ ಕೂಗಾಡ್ತಾನೆ, ಕುಡಿದು ಬಿಟ್ಟು ಗಲಾಟೆ ಮಾಡ್ತಾನೆ ಅಂದ್ರೆ ಕೇಸ್ ಮಾಡ್ತಾ ಇದೀವಿ. ಇದು ನಾವು ಬೇರೆ ಬೇರೆ ಡಿಸ್ಟಿಕ್ಗಳಲ್ಲಿ ಇಂಥ ಇರುವುದು ಕಮ್ಮಿ ಇರ್ತದೆ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ಹೊಡೆದಾಟ ಕೂಡ ಅಫ್ರೈ ಕೇಸ್ ಅಂದ್ರೆ ಮಾಡ್ತೀವಿ. ಸುಮ್ಮನೆ ನಾವು ಕರ್ಕೊಂಡು ಬರೋದು, ಹೊಡೆಯೋದು ಇದೆಲ್ಲ ಸರಿ ಇಲ್ಲ. ಲೀಗಲ್ ಆಗಿ ನಾವು ಅವ್ರ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ನೀವು ಹೇಳಿರುವ ಸೂಚನೆ ಒಳ್ಳೆಯ ಒಂದು ಸಲಹೆ ಕೊಟ್ಟಿದ್ದೀರಿ. 100% ಈ ಸಾರಿ ಈ ಗಣೇಶ ಬಿಡೋ ಸಂದರ್ಭದಲ್ಲಿ ಯಾರು ಕುಡಿದ್ಬಿಟ್ಟು ಗಲಾಟೆ ಮಾಡ್ತಾರೆ ಅಂದ್ರೆ ಕರ್ಕೊಂಡು ಬಂದು ಕೇಸ್ ಹಾಕಿ ಅವರನ್ನು ನಾವು ಸ್ಟೇಷನ್ ಅಲ್ಲಿ ಇಟ್ಕೊಳ್ತೀವಿ.
ದಸರಾದಲ್ಲಿ ಟೋಲ್ಗೇಟ್ನಿಂದ ಅಂಚೆ ಕಚೇರಿವರೆಗೆ ನೂಕುನುಗ್ಗಲು ಸಂಭವಿಸುವುದರಿಂದ ಈ ರಸ್ತೆಯಲ್ಲಿ ಏಕಮುಖ ಸಂಚಾರ ವ್ಯವಸ್ಥೆ ಮಾಡಿ ಎಂದು ಉನ್ನಿಕೃಷ್ಣ ಆಗ್ರಹಿಸಿದರು. ಮೆರವಣಿಗೆ ಮಾರ್ಗವನ್ನು ಪೊಲೀಸರು ನಿರ್ಧರಿಸುವಂತಿಲ್ಲ, ಮಸೀದಿ, ಚರ್ಚ್ ದಾರಿಯಲ್ಲಿ ಮೆರವಣಿಗೆ ಸಾಗಬಾರದೆಂಬುದೇ ನಿಮ್ಮ ಉದ್ದೇಶ ಎಂದು ಶಾಂತಿನಿಕೇತನ ಯುವಕ ಸಂಘದ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಚೇತನ್ ವಾದಿಸಿದರು. ಉತ್ಸವಕ್ಕೆ ವಿವಿಧ ಇಲಾಖೆಗಳ ಅನುಮತಿ ಪಡೆಯುವುದು ಸಾಹಸದ ಕೆಲಸವಾಗಿರುವುದರಿಂದ ಏಕಗವಾಕ್ಷಿ ವ್ಯವಸ್ಥೆಗೆ ತನ್ನಿ ಎಂದು ಚೇತನ್ ಒತ್ತಾಯಿಸಿದರು.
ನೀವು ಹೋಗುವ ರೂಟ್ನ ನಾವು ಕೊಡ್ತೀವಿ, ಇದು ಯಾವ ರೀತಿಯಲ್ಲಿ ಸಾಧ್ಯ ಇಲ್ಲ ಸರ್. ಅವರ ಅರ್ಥ ಏನಿದೆ ಅಂತ ಹೇಳಿದ್ರೆ, ಅಲ್ಲಿ ಮಸೀದಿ ಇದೆ, ಅಲ್ಲಿ ಚರ್ಚ್ ಇದೆ, ಆ ರೂಟಲ್ಲಿ ಹೋಗಬೇಡಿ, ನಾವು ರೂಟ್ ಕೊಡ್ತೀವಿ, ಇದು ಸಾಧ್ಯ ಇಲ್ಲ, ಇದನ್ನ ಖಂಡಿಸ್ತೀವಿ. ಅದು ನೀವು ನಮಗೆ ರೂಟ್ ಕೊಡೋಕ್ಕೆ ಸಾಧ್ಯ ಇಲ್ಲ ಸರ್. ರಾಜಬೀದಿಯಲ್ಲಿ ಗಣೇಶ ಹೋಗೇ ಹೋಗ್ತದೆ, ಹೋಗಿ ತಗೊಂಡು ಹೋಗೇ ಹೋಗ್ತೀವಿ. ಅದನ್ನ ಮಾತ್ರ ನೀವು ತಿದ್ದುಪಡಿ ಮಾಡ್ಕೊಳ್ಬೇಕಾಗ್ತದೆ. ಹಿಂದೂಗಳ ಮೇಲೆ ಮಾತ್ರ ಹೇರಿಕೆ ಆಗ್ತಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಉಂಟು ಸರ್. ಅದು ನೀವು ಹೇರಿರೋದು ಅಂತಲ್ಲ, ಸರ್ಕಾರ ಹೇರಿದ್ದು ಅಂತ ನೀವು ಹೇಳಿದ್ದೀರಾ. ಎರಡನೇದು ಸರ್, ಈ ಏಕಗವಾಕ್ಷಿ ಇದೆ, ಲಾಸ್ಟ್ ಮೂಮೆಂಟಲ್ಲಿ 2 ದಿವಸ ಹೊತ್ತಿಗೆ ಓಪನ್ ಮಾಡ್ತೀರಾ, ಅದರಿಂದ ತುಂಬ ತೊಂದರೆ ಆಗ್ತದೆ ಸರ್. ಒಂದು ವಾರ ಮುಂಚೆನೇ ಓಪನ್ ಮಾಡಿ. ಏಕಗವಾಕ್ಷಿ ಏನಿದೆ ಒಂದು ವಾರ ಮುಂಚೆ ಕೊಟ್ಟರೆ ನಮಗೆ ಚಲನ್ ಕಟ್ಟಬೇಕು. ಸ್ಟೇಷನ್ಗೆ ಹೋದರೆ ನಗರಸಭೆಗೆ ಹೋಗಿ, ನಗರಸಭೆಗೆ ಹೋದರೆ ಅಲ್ಲಿ ಅವರಿರೋದಿಲ್ಲ, ಅವ್ರು ಬರ್ತಾರೆ, ಅವರಿಗೆ ಫೋನ್ ಮಾಡಿ. ಅದಕ್ಕೆ ಏಕಗವಾಕ್ಷಿ ಇರುವಂಥದ್ದು ಏನು ಜಗದೀಶ್ ಅವರು ಹೇಳಿದ್ರು, ಒಂದೇ ಬೆಂಚಲ್ಲಿ ಕೂತಿರೋ ಎಲ್ಲರಲ್ಲಿ ಇರಲಿ, ನಮಗೆ ಒಂದು ವಾರ ಮುಂಚೆ ಪರ್ಮಿಷನ್ ಕೊಡಿ ಸರ್. ಮತ್ತು ನೀವೊಂದು ಹೇಳಿದ್ರಿ, ಎಲ್ಲರನ್ನ ಎಲ್ಲ ರೀತಿಯಲ್ಲಿ ಸಹ ಹೋಲಿಸ್ಬೇಡಿ ಸರ್. ನೀವು ನೋಡಿದರೆ ಕಳಿಸಲ್ಲ ಶಾಂತಿನಿಕೇತನ ಗಣೇಶೋತ್ಸವ ಯಾವ ರೀತಿ ನಡೆಸಿದ್ದೀವಿ.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ ಮತ್ತು ಹೆಚ್ಚುವರಿ ಎಸ್ಪಿ, ಮೆರವಣಿಗೆ ಮಾರ್ಗವನ್ನು ನಾವು ಡಿಸೈಡ್ ಮಾಡುತ್ತೇವೆ ಎಂದು ಹೇಳಿಲ್ಲ ಎಂದರು. ಅಲ್ಲದೆ ಉತ್ಸವಕ್ಕೆ ಅತಿ ಶೀಘ್ರ ಅನುಮತಿ ಸಿಗುವಂತಾಗಲು ಸಿಂಗಲ್ ವಿಂಡೋ ಜಾರಿಗೆ ಪ್ರಯತ್ನಿಸಲಾಗುವುದು ಎಂದು ಅವರು ಹೇಳಿದರು.
ನಾವು ಡಿಸ್ಕಷನ್ ಆಯ್ತು, ಎಷ್ಟು ಜನ ಬರ್ತಾ ಇದ್ದಾರೆ, 4,000ರಿಂದ 5,000 ಮಿನಿಮಮ್ ಬರ್ತಾ ಇದ್ದಾರೆ ಸರ್ ಅಂದ್ರೆ ಇಲ್ಲ ಹೇಳಿದ್ರು. ಬಟ್ ಅದರಲ್ಲಿ ಅವರೇ ವಾಲಂಟಿಯರ್ಸ್ ನೋಡ್ಕೊಳ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಸ್ಟಾರ್ಟ್ ಮಾಡೋದ್ರಿಂದ ಎಂಡ್ ಆಗೋದು ಬರೀ ಅವರೇ ನೋಡ್ಕೊಳ್ತಾ ಇದ್ದಾರೆ ಅಂದ್ರೆ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಿಮ್ ಗಣಪ ಅದೇ ಹೇಳಿದೆ, ಭಕ್ತಿಯಿಂದ ಹೋಗುವ ಗಣಪ, ಕೆಲವೊಂದು ಗಣಪ ಇದೆ ಅಂದ್ರೆ ನಿಮ್ಮ ಪರ್ಸನಲ್ ಆಗಿ ಹೇಳಿಲ್ಲ, ಈಗ ನೀವು ಮಾತಾಡಿದ್ರೆ ಅದಕ್ಕೆ ಪರ್ಸನಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಎರಡನೇ ವಿಚಾರ, ದಯವಿಟ್ಟು ಈ ನಾವು ರೋಡ್ ಕೊಡುವುದು ಅದು ಇದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಬೇಡ. ನೀವು ಪ್ರತಿ ವರ್ಷ ಹೋಗ್ತಾ ಇದ್ರೆ we are not going to stop it. ಈಗ RCB ಘಟನೆ ಯಾಕೆ ಆಗಿದ್ದು? ಕೆಲವೊಂದು ಕಡೆ ಚಿಕ್ಕ ಎಂಟ್ರಿ ಇರ್ತದೆ. ಆ ಚಿಕ್ಕ ಎಂಟ್ರಿಯಲ್ಲಿ ನಾವು 5 ಲಕ್ಷ ಜನ ಬಿಡ್ತೀವಿ ಅಂದ್ರೆ ಅಲ್ಲಿ ಅವಕಾಶ ಇರ್ತದೆ.
ನಿಮಗೆ ಒಂದು ದಾರಿ ನಿರ್ದಿಷ್ಟಪಡಿಸಲ್ಲ. ನಾವೇನ್ ಹೇಳಿರ್ತಂದ್ರೆ, ನೀವು ನಮ್ಮ ಹತ್ರ ಏನ್ ಮಾಹಿತಿ ಕೊಡ್ತೀರಿ, ನಾವು ಈ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ ಅಂತೇಳಿ. ನಂತರ ನಮ್ಮ ಗಮನಕ್ಕೆ ಬಾರದು, ನೀವು ಬದಲಾಯಿಸ್ಕೋಬಾರದು ಅಂತ ಅನ್ನುವಂಥದ್ದನ್ನ ಮಾತ್ರ ನಾನು ಹೇಳಿದ್ದು ಹೊರತು ನೀವು ಹೇಳ್ದಾಗ ಹೇಳಿಲ್ಲ. Okay, thank you.
ಸಭೆಯಲ್ಲಿ ಮಡಿಕೇರಿ, ಮಡಿಕೇರಿ ಗ್ರಾಮಾಂತರ, ಭಾಗಮಂಡಲ, ನಾಪೋಕ್ಲು ಮತ್ತಿತರ ಉಪವಿಭಾಗಗಳ ವ್ಯಾಪ್ತಿಯ ಉತ್ಸವ ಸಮಿತಿಗಳು ಪಾಲ್ಗೊಂಡಿದ್ದವು.